ಏನು ಬರ್ತಾರಲ್ಲ, ಇದು ಮೂರನೇ ಹಾದಿ.
ಹೌದು.
ಹುಟ್ಟಿ ಬರುವಾಗ ಒಂದು ಹಾದಿ, ಸಂಸಾರದ ಎರಡನೇ ಹಾದಿ, ನೀನೇನು ಹೋಗೋದು ಬರ್ತಾರೆ. ಇದು ಮೂರು ಹಾದಿ ಅದಾವು.
ಹಾ.
ಇವು ಏನದಾವು? ಇವೆಲ್ಲ ಲೌಕಿಕದಾಗ ಅದು ಇವನು ಬರಕ್ವ.
ಹೌದು.
ಇನ್ನೇನು ಹೇಳ್ತ ನೋಡು, ಅವು ನಿಜವಾದ ವಸ್ತು ಅದಾವು. ಇವನು ಮಾತ್ರ ಎದೆ ಮೇಲೆ ಬರಕ್ವ.
ಹಾ.
ಎದೆ ಮೇಲೆ ಬರ್ಕೊಂಡ್ರೆ ಅವು ಎಂದೂ ಅಳಕಂಗಿಲ್ಲ.
ಹೌದು.
ಅವನ ಎದೆ ಮೇಲೆ ಬರ್ಕೋ. ಯಾಕಂದ್ರೆ ಯಾವ್ಯಾವ ಹಾದಿ ಅದಾವ?
ಯಾವ್ಯಾವ ಹಾದಿ?
ಜ್ಞಾನಕಾಂಡ, ಕರ್ಮಕಾಂಡ, ಉಪಾಸನ ಕಾಂಡ.
ಜ್ಞಾನಕಾಂಡ, ಕರ್ಮಕಾಂಡ, ಉಪಾಸನ ಕಾಂಡ.
ಯಾಕಂದ್ರೆ ಇವು ಮೂರು ಹಾದಿ ಅದಾವು.
ಯಾವ ಹಾದಿಲಿ ಬರ್ತೀವ?
ಯಾವ ಹಾದಿಲೆ ಬರ್ತೀವ? ಮಸಬಿನಾಳ ವಿದ್ಯೆ ಆ ಹಾದಿಗೆ ಒಂದು ನಮಗ್ ದೊಡ್ಡ ಕೊಡ್ಡ ಐತೆ.
ಹಾ.
ಯಾಕಂದ್ರೆ ಕೊಡ್ಡ ಅಂದ್ರೆ ಅದನ್ನ ಅದ್ರ ಕೊಡ್ಡಲ್ಲ,
ನೀ ಎಳೆಗಾಡುವಂಗಿಲ್ಲ.
ನೀ ಎಳಿಗಾಡ ಬರ್ಸದಂತ ಕೊಡ್ಡ ಉಗಿದು ಬಿಡ್ತು ನಾವು. ಹಂಗೇನ್ ನಿಮ್ಮ ಮುಂದೆ ಬರೋ ಬಿಡಂಗಿಲ್ಲ.
ಹೌದು.
ನಡಿಲಿ ಮಾಸ್ತರ್, ಕ್ಯಾಲಿ ರೂಪದಾಗ ಏನಂತ ಹೇಳ್ತಾಳು?
ನೀ 10 ಅವತಾರ ತಾಳಿಲ್ಲವ.
ಹಾ
10 ಅವತಾರ ತಾಳ್ಬೇಕಾದ್ರ 10 ಅವತಾರದಾಗ ಯಾರ್ಯಾರನ್ನು ಕೋಯಿಂದತ್ ಕೇಳ್ತೈತಿ ಅದು.
ಹಾ 10 ಅವತಾರದಾಗ ಹೆಂಗ ಕೊಂದಿ, ಏನೇನು ಮಾಡಿದಿ, ಏನೇನಾಗೈತೆ ಅದ್ರ ವಿಸ್ತಾರ ಅಂತ ಕೇಳ್ಯಾಳ.
ಹಾ. ಹೇಳ್ತಾಳ.
ಪರಮಾತ್ಮನ 10 ಅವತಾರ ಯಾವ್ಯಾವ ಅದಾವ ಹೇಳ ಮಾಸ್ತರ್, ಯಾವ್ಯಾವ ಅದಾವ?
ಯಾವ್ಯಾವ ಅದಾವ? ಮತ್ಸ್ಯ, ಕೂರ್ಮ, ವರ, ನರಸಿಂಹ, ವಾಮ, ಪರಶುರಾಮ, ರಾಮ, ಕೃಷ್ಣ, ಬೌದ್ಧ, ಕಲಂಕಿ.
1, 2, 3, 4, 5, 6, 7, 8, 9, 10 ಅವತಾರ ಪರಮಾತ್ಮನು ಅದಾವ.
ಅವತಾರಕ್ಕೊಬ್ಬೊಬ್ರನ್ನ ದೈತ್ರನ್ನ ಕೊಂದು ಕೊಲ್ಕೋತ ಬಂದಾನ.
ಪರಮಾತ್ಮ 10 ಅವತಾರಕ್ಕೆ ಒಬ್ಬ ದೈತ್ರನು ಕೊಂದಾನು, ಎಷ್ಟೋ ಮಂದಿನ ನಾಸಾಗಿ ಬಂದಾನು.
ಹಾ.
10 ಅವತಾರಕ್ಕೊಂದು ಅವತಾರ ತಾಳೇ ಬಂದಾನು.
ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರೆ ನಿನಗೆ 10 ಅವತಾರದ ವಿಸ್ತಾರನ ಎಲ್ಲ ಹೇಳಿದ್ವು.
ಹೌದು.
ಮಾತಿಗೆ ಹೆಂಗ್ಯಾಂಗ ಬರ್ತಾಳ ನೋಡೋಣ.
ದೇವಿ ನಿನ್ನ ನೋಡಿ ಧನ್ಯವಾದಿನಂತ ಬಂದವತ್ತಮ್ಮ.
ದೇವಿ ನಿನ್ನ ನೋಡಿ ಧನ್ಯನಾಗಿನ ಅಂತ ಹೇಳ್ತಾಳು.
ಹಾ.
ಆದ್ರ ಒಂದು ಟೈಮ್ದಾಗ ಈಕಿ ವಿದ್ಯಾಸಿರಿ ಅವ್ವನ ಏನಂದಾಳ, ಈಕೆಲ್ಲ ಮತ್ ಈಕೆಂತ ದಿನ ಶರಣ ಮಾಡ್ತಾಳ ಬಿಡು.
ಏನದಳು? ಹಾ.
ಇವ್ರವ್ವ ದೇವಾ ನಿನ್ನ ನೋಡಿ ಧನ್ಯನಾಗಿನ ಪ್ರಭು ಅಂತ ಹೇಳ್ಯಾಳ.
ಏನ್ ಮಾಡ್ಯಾಳ? ಹೌದು.
ದೇವಾ ನಿನ್ನ ನೋಡಿ ಧನ್ಯನಾಗಿನಪ್ಪ ಅಂತ ಹೇಳ್ಯಾಳು.
ಹಾ.
ಆಕಿಗೆ ಏನು ಕಡಿಮೆ ಬಿದ್ದತೆ ತಂದಾಳು, ಏನು ಕಡಿಮೆ ಬಿದ್ದತೆ ತಂದಾಳು, ಹೆಚ್ಚಾಗಿ ಅಂದಾಳು.
ಹಾ.
ಆಕಿಗೆ ಒಳಗೆ ಏನು ತ್ರಾಸಾಗಿ ಅಂದಾಳ.
ಏನಾಗಿ ಅಂದಾಳ?
ಹ್ಞೂ, ಅದು ಬೇಕಾಗೈತೆ ನನಗೆ. ದೇವಾ ನಿನ್ನ ನೋಡಿ ಧನ್ಯನಾಗಿನ ಅಂತ ಹೇಳಿದಿ.
ಹಾ, ಇಲ್ಲಿ ಜಾತ್ರೆ ಯಾರು ನಡುವತ್ತಮ್ಮ?
ಯಾರ್ದು ನಡ್ದೈತಿ? ಅಜ್ಜಾದ ನಡ್ದೈತಿ ಮಾಸ್ತರ.
ಕೆಂಪಯ್ಯ ಅವ್ರದ್ದು ನಡುವತ್ತಿ.
ಕೆಂಪಯ್ಯ ಅಜ್ಜ ಅವ್ರದ್ದು ನಡ್ದೈತಿ. ಆ ಅಜ್ಜನ ಮುಂದೆ ಕೆವ್ವಾನ ತನ್ನ ಹೋಗಿಸ್ರ ನಡಿತೈತೆ ನವ್ವಾನದಾಗದು.
ನೀರ್ ನಿರಾಕಾರದಾಗ ಎಲ್ಲಿದ್ದು ನಿಮ್ಮ ಅಜ್ಜ ಅಂತ ಕೇಳ್ತಾಳ ಈಕಿ.
ಹಾ, ಕೇಳ್ತಾಳ ಕೇಳ್ತಾಳು.
ಹಂಗೇನಾಗಿಲ್ಲ ತಂಗಿ.
ಯಾಕಂದ್ರೆ ನಮ್ಮ ಪರಮಾತ್ಮನ 10 ಅವತಾರದವು. 10 ಅವತಾರದಾಗ ಅವ ಅವತಾರ ಹೆಂಗ ತಾಳ್ತಾನ ಅನ್ನೋದು ಗೊತ್ತಿಲ್ಲ.
ಇಲ್ಲ.
ಯಾವ್ಯಾವ ಅವತಾರ ಹೆಂಗ ಐತಿ ಹಂಗ ನಾಮಸ್ಮರಣೆ ಮಾಡ್ಕೋತ ಹೋಗ್ಬೇಕಾಗೈತಿ.
ಅಂಕಲಿಗೆ ಅರಿವೆ ಸಿದ್ದೇಶ್ವರನ ಭಕ್ತರದಾರ ಇವರು.
ಹೌದು ಹೌದಲ್ಲ?
ಹೆಂಗ ಇವರು ಭಕ್ತರದಾರ ಕೆಂಪಯ್ಯದವ್ರ.
ಏನಾಗಿತ್ತು? ಹಾ, ಹೌದು ಹೌದು.
ಮತ್ತು ಹಳ್ಳಿ ಬಾಳೆಯದವರು
ಹಾ, ಅವ್ರೇನದಾರ್ರಿ ಮಾಸ್ತರ?
ಅವರು ಭಕ್ತರ.
ಹೌದು ಹೌದಲ್ಲ,
ಅಡವಿ ಸಿದ್ದೇಶ್ವರ ಭಕ್ತರದಾರ ಇವರು.
ಭಕ್ತರದಾರ. ಅವ್ರ ಸಂಬಂಧ ಅವ್ರದ್ದು ನಿಷ್ಠೆಯಿಂದ
ಮತ್ ಗಂಗಮ್ಮ ಏನ್ ಮಾಡ್ಲತ್ತ?
ಏನ್ ಮಾಡ್ಯಾಳ?
ಒಂದ್ ಅಗಲ ಮಾಡ್ಲತ್ತ ಕುರುಣಿಗೆ ಗಂಗಬಾಯಿ.
ಹಾ, ಏನ್ ಮಾಡ್ಯಾಳ್ರಿಪ್ಪ?
ಬಾಳೆಯದವರು ಕೂಡ ಒಕ್ವಾದ ಮಾಡ್ಲತ್ತ.
ಏನ ತೋಕವಾದ ಮಾಡ್ಯಾಳು?
ಹೊಟ್ಟಿಲಿ ನಿಂತಳತ್ತ. ಹೊಟ್ಟಿಲಿ ನಿಂತ ಪೆಟ್ಟಿಗೆ ನಾ ಗಂಡ ಹಡಿತನಂದ್ರು.
ಹಾ, ನಾ ಗಂಡ ಹಿಡಿತನ್ರಿ ಗುರುಗಳ ಅಂದಳತ್ ಹೋಗಿ ನಿತ್ತ.
ಗಂಡ ಹಡಿತನಂದ ಪೆಟ್ಟಿಗೆ
ಏನ್ ಹೇಳ್ತಾರ ಗುರುಗಳ?
ನೀ ಗಂಡ ಹಡಿಯಂಗಿಲ್ಲ, ಹಡ್ಯಾಕ ಸಾಧ್ಯ ಇಲ್ಲ,
ನೀ ಎಲ್ಲ ಗಂಡ ಹಡಿತನ ಗಂಡ ಹಡಿತನ ತಂತೆ ಕರೆ, ನೀ ಹೆಣ್ಣ ಹಡಿತಿ ಹೋಗಂದ್ರ ಅವ್ರು
ನೀ ಹೆಣ್ಣು ಹಡಿತಿ ಹೋಗಂದ. ನೋಡು ನೋತ್ ವಕ್ವಾದ ಬಿದ್ದತ್ತ ಅವ್ರಿಗೆ.
ವಾಕ್ವಾದ ಬಿತ್ತು. ಅವಾಗ ಏನಾತ ಮುಂದ
ಅವಾಗ ಏನ್ ಮಾಡಿರತ್ತ, 9 ತಿಂಗಳ 9 ದಿನ ಅದು ಆದ್ಮೇಲೆ ಬಾಳ ಎದ್ದ ಅವ್ರು ಬರ್ತಿದ್ರತ್ತ.
ಏನ್ ಮಾಡ್ತಾರ್ರಿ? ಹೌದ್ ಹೌದೌದು, ಹಾದ್ಯಾಗ ಬರ್ತಿದ್ರು.
ಈಗ ಹಡ್ಯಾಕ ಕೂತಿಳತ್ತ ಅಣಕ ಕುಡ್ದ
ಹಾದ್ಯಾಗ ಕೂತಾಗ ಏನ್ ಹೇಳ್ತಾರ?
ಹಡ್ಯಾಕ ಕೂತಿಳತ್ತ ಹೆಣ್ಣು ಹಡಿತತ್ತೇಳಿ ಇಟ್ಟ ಅಂದದಕ್ಕ
ಏನಾತಲ್ಲಿ?
ಗಂಗಮ್ಮ ತಾಯಿ ಹೋಗಿ ಹಿಂದ ಬಾವಿ ಒಳಗ್ ಬಿದ್ದು ಬಿಟ್ರು.
ಹೌದೌದು,
ಇವ್ರಿಗೆ ಹಂಗ ನಾ ಮಾರಿ ತೋರಿಸ್ಲಂತ ಹೇಳಿ.
ಯಾಕಂದ್ರ ಏನ್ ಮೇಲತ್ತ ನಾ ಈ ಗುರುಗಳಿಗೆ ಹಂಗ ಮುಖ ತೋರಿಸ್ಲಿ?
ಹಾ
ನಾ ಹೇಳೇನಿ ಹೆಣ್ಣ ಹಡಿತನಂತ ಹೇಳೇನಿ,
ಹಾ
ಗಂಡ ಹಡಿತನಂತ ನಾ ಹೇಳೇನಿ, ಗುರುಗಳು ಹೇಳ್ಯಾರ ಹೆಣ್ಣ ಹಡಿತಿ ಅಂತ ಹೇಳಿ.
ನಾ ಹೆಣ್ಣು ಹಾಡಿದ ಹಾಡದ ಮೇಲತ್ತ
ಅವ್ರು ಹೇಳಿದಂಗ ನಾ ಹೆಣ್ಣ ಹಾಡ್ದ, ನೀನ್ ಹೆಂಗ ಮುಖ ತೋರಿಸ್ಲತ್ತ ಹೇಳಿ.
ಬಾಯಿ ಒಳಗ್ ಹೋಗಿ ಜಿಗದ್ರತ್ತ.
ಜಿಗದಾಗ ಏನಾತವಾಗ?
ಜಿಗದಾಗ ಅವನ ಮ್ಯಾಲ ಭಕ್ತಿ ಇದ್ದಳಕ್ಕಿ 5 ನೀರಿಗೆ ಮತ್ತ ಕೂದಲಕ್ಕೆ ದ್ಯಾಕಿ ಐತಲತ್ತ.
ಹಾ ಹೌದು ಹೌದು,
ಇನ್ನುವರೆಗೆ ಅಲ್ಲಿ ಈಗ ಸದ್ದ ಪೂಜಾಕೈ ತಂಗಿ ಅಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಐತಿ ಈಗ ಸದ್ದ ಅಲ್ಲಿ ತಾಯಿದು.
ಏನಾಕೈತಿ? ವರ್ಷಕ್ಕೊಮ್ಮೆ ಜಾತ್ರೆ ಐತಿ. ನಮ್ಮ ಅಜ್ಜನ ಮೇಲೆ ಭಕ್ತಿ ಇಟ್ರೆ ಹಿಂಗೆಲ್ಲ ಹಾಕಾವು.
ಹಾ
ಜೇರ ಕರ್ತ ನಿಮ್ಮ ಅವ್ವನ ಮೇಲೆ ಭಕ್ತಿ ಇಟ್ರೆ ಹಾಕವನ?
ಆಗುದಿಲ್ಲ.
ನಿಮ್ಮ ಅವ್ವನ ಮೇಲೆ ಭಕ್ತಿ ಇದ್ರ ಕೈಯಾಗ ಹಡಲಿಗೆ ಬರ್ತಾವು.
ಹೌದು,
ಇವ್ರ ಅವ್ವನ ಮೇಲೆ ಭಕ್ತಿ ಇಟ್ರ, ಇವ್ರು ಎಲ್ಲಮ್ಮನ ಮೇಲೆ ಭಕ್ತಿ ಇಟ್ರ ಕೈಯಾಗ ಹಾಡ್ಲಿಗೆ ಬರ್ತಾವ ಅಂತ ಹೇಳ್ಬೇಕಾಗೈತಿ.
ಏನಕ್ಕವ? ಹೌದು, ಹಾ.
ನಡಿಲಿ. ಶಿವಹಾರ ಶಂಕರ.